ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ತಾವೆಲ್ಲರೂ ಹೇಗಿದ್ದೀರಿ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಹೇಳಿ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾಳೆ ವಿಶೇಷವಾಗಿ ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯನ್ನು ನಾವು ಅಕ್ಷಯ ತೃತೀಯ ಅಂತ ಹೇಳಿ ಕರಿತೀವಿ. ನಿಮ್ಮೆಲ್ರಿಗೂ ಗೊತ್ತಿರುವಂಥ ವಿಚಾರ ಇದು. ಸ್ನೇಹಿತರೆ, ವಿಶೇಷವಾಗಿ ಈ ಒಂದು ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಶುಕ್ಲ ಪಕ್ಷ ತೃತೀಯ, ಅಕ್ಷಯ ತೃತೀಯ, ಶೋಭನ ಯೋಗ ಜೊತೆಗೆ ರೋಹಿಣಿ ನಕ್ಷತ್ರ ನಮಗೆ ಪ್ರಾಪ್ತವಾಗಿರುವಂಥದ್ದು. ವಿಶೇಷವಾದಂಥ ಅಕ್ಷಯ ತೃತೀಯವನ್ನು ನಾವು ನಾಳೆ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಅಕ್ಷಯ ತೃತೀಯದಲ್ಲಿ ಕೆಲವೊಂದು ವಿಚಾರಗಳನ್ನು ನಾನು ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ನನ್ನ ಈ ಒಂದು ಚಾನಲ್ ಮೂಲಕ. ಸ್ನೇಹಿತರೆ, ವಿಶೇಷವಾಗಿ ನಾವು ಅಕ್ಷಯ ತೃತೀಯ ಅಂತ ಹೇಳಿಬಿಟ್ರೇ ಸಾಕು, ಆ ದಿನ ತುಂಬ ಜನರಿಗೆ ತಲೆಯಲ್ಲಿರೋದೇನು ಅಂತ ಹೇಳಿದ್ರೆ ಚಿನ್ನ ತಗೊಳ್ಬೇಕು. ಈ ದಿನ ಚಿನ್ನ ತಗೊಂಡ್ರೆ ನಮಗೆ ಅಕ್ಷಯ ಆಗತ್ತೆ, ಅಥವಾ ನಾವು ಕುಬೇರರಾಗ್ತೀವಿ, ನಾವು ಸಾಹುಕಾರರಾಗ್ತೀವಿ ಅಂತ ಹೇಳಿ ಬಹಳಷ್ಟು ಮಂದಿಗೆ ಮೇಯ್ನಾಗಿ ಇರುವಂಥ ಒಂದು ತಲೆಯಲ್ಲಿರುವಂಥ ವಿಚಾರ ಅಂದರೆ ಚಿನ್ನ ತಗೋಬೇಕು, ಅಕ್ಷಯ ತೃತೀಯ ಅಂದರೆ ಆ ದಿನ ಚಿನ್ನ ತಗೋಬೇಕು ಅಂತ ಹೇಳಿ. ಆದರೆ ಅದನ್ನು ಹೊರತುಪಡಿಸಿ ಈ ಒಂದು ಅಕ್ಷಯ ತೃತೀಯ ಅನ್ನುವಂಥದ್ದು ಬಹಳ ವಿಶೇಷವಾದಂಥ ಒಂದು ದಿನವಾಗಿರುತ್ತೆ. ಈ ದಿನ ನಿಮ್ಮ ಜೀವನವನ್ನೇ ನೀವು ವಿಶೇಷವಾದಂಥ ರೀತಿಯಲ್ಲಿ ಅಕ್ಷಯವನ್ನು ಮಾಡಿಕೊಳ್ಬಹುದು, ನಿಮ್ಮ ಕಷ್ಟಗಳನ್ನು ಕಳ್ಕೊಳ್ಬಹುದು. ತುಂಬ ಸರಳವಾಗಿ ನಾವು ಕಷ್ಟಗಳನ್ನು ಕಳ್ಕೊಳ್ಳೋದಕ್ಕೆ ಇರುವಂಥ ಒಂದು ದಿನ ಅಂತ ಹೇಳ್ಬಹುದು ಈ ಒಂದು ಅಕ್ಷಯ ತೃತೀಯನ್ನು. ಚಿನ್ನ ಒಂದು ಕಡೆ ಸೈಡಲ್ಲಿಟ್ಟು ನಾಳೆ ಏನೆಲ್ಲ ಮಾಡಬಹುದು ಅನ್ನುವಂಥ ವಿಚಾರವನ್ನು ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ನಿಮಗೆ ಇವಾಗಲೇ ನಾನು ಹೇಳ್ದಾಗೆ ವಿಶೇಷವಾಗಿ ಅಕ್ಷಯ ತೃತೀಯ ಅಂದ ತಕ್ಷಣ ನಮಗೆ ನೆನಪಾಗೋದೇ ಚಿನ್ನ. ಸಾಮಾನ್ಯವಾಗಿ ಅಕ್ಷಯ ತೃತೀಯ ಶುಭ ದಿನ ಅಂತ ಹೇಳಿ ನಾವು ಚಿನ್ನವನ್ನು ಖರೀದಿ ಮಾಡ್ತೀವಿ, ತಪ್ಪಲ್ಲ. ಆದರೆ ಅದರ ಹೊರತಾಗಿ ಅನೇಕ ವಿಚಾರಗಳು ಈ ಒಂದು ಅಕ್ಷಯ ತೃತೀಯದ ದಿನ ಇರುವಂಥದ್ದು. ಈ ದಿನ ವಿಶೇಷವಾಗಿ ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕಾಗಿರುವಂಥದ್ದು ದಾನ ಧರ್ಮದಂತಹ ಪುಣ್ಯ ಕಾರ್ಯಗಳಿಗೆ. ಅಷ್ಟಕ್ಕೂ ಅಕ್ಷಯ ತೃತೀಯ ಅಂತಂದರೆ ಏನು, ಯಾಕೆ, ಇದರಿಂದ ಏನೇನೆಲ್ಲ ಕತೆ ಇದೆ ಅಂತ ಹೇಳಿ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ದಿನ ನೀವು ಏನು ಮಾಡಿದ್ರೂ ಕೂಡ ಅದು ನಿಮಗೆ ಅಕ್ಷಯ ಫಲವನ್ನು ತಂದುಕೊಡುತ್ತೆ. ಅಕ್ಷಯ ಫಲ ಮೀನ್ಸ್ ದುಪ್ಪಟ್ಟಾಗತ್ತೆ ಅಂತ ಹೇಳಿ ಈ ಒಂದು ಅಕ್ಷಯ ತೃತೀಯದ ದಿನ ವಿಶೇಷವಾದಂತಹ ಕೆಲಸಗಳನ್ನು, ಕಾರ್ಯಗಳನ್ನು ನಾವು ಮಾಡುವಂಥದ್ದು. ಇನ್ನು ಈ ದಿನ ನಾವು ಮುಖ್ಯವಾಗಿ ಮಾಡಬೇಕಾಗಿರುವಂಥದ್ದು ದಾನ ಧರ್ಮಗಳನ್ನು. ನಾವು ಎಷ್ಟು ದಾನವನ್ನು ಕೊಡ್ತೀವಿ ಈ ದಿನ, ಆ ದಾನ ನಮಗೆ ದುಪ್ಪಟ್ಟಾಗಿ ಅನುಗ್ರಹ ಮಾಡ್ತಾನೆ ಭಗವಂತ ಅಂತ ಹೇಳಿ. ಇನ್ನು ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಅಕ್ಷಯ ತೃತೀಯದ ದಿನ ಸೂರ್ಯದೇವರು ದ್ರೌಪದಿಗೆ ಅಕ್ಷಯ ಪಾತ್ರೆಯನ್ನು ಕರುಣಿಸಿದಂತಹ ಒಂದು ಶುಭ ದಿನ ಅಂತ ಹೇಳಬಹುದು. ಜೊತೆಗೆ ಕುಚೇಲ ಕೃಷ್ಣನನ್ನು, ಅಂದರೆ ಸುಧಾಮ ಕೃಷ್ಣನ ಬಳಿ ತನ್ನ ಕಷ್ಟಗಳನ್ನೆಲ್ಲ ಹೇಳ್ಕೊಳ್ಬೇಕು, ನನ್ನ ಕಷ್ಟಗಳನ್ನೆಲ್ಲ ಕಡಿಮೆ ಮಾಡ್ಕೊಳ್ಬೇಕು, ಕೃಷ್ಣನ ಬಳಿ ಎಲ್ಲವನ್ನ ಹೇಳ್ಕೊಂಡು ಅಂತ ಹೇಳಿ ಕೃಷ್ಣನ ಆಸ್ಥಾನಕ್ಕೆ ಹೋದಾಗ ಆ ಕೃಷ್ಣನ ವೈಭೋಗದ ಆತಿಥ್ಯವನ್ನು ಸ್ವೀಕಾರ ಮಾಡ್ತಾ ಸುಧಾಮ ತನ್ನ ಕಷ್ಟಗಳನ್ನೆಲ್ಲ ಅಲ್ಲಿ ಮರೆತು ಬಿಡ್ತಾನೆ. ಆದರೂ ಕೂಡ ಸುಧಾಮನ ಕಷ್ಟವನ್ನು ಅರಿತಂತಹ ಶ್ರೀಕೃಷ್ಣ ಪರಮಾತ್ಮ ಆ ದಿನ ಅವನಿಗೆ ಅಕ್ಷಯ ಫಲವನ್ನು ಪ್ರಾಪ್ತಿ ಮಾಡ್ತಾನೆ, ಆತನ ಕಷ್ಟಗಳೆಲ್ಲವನ್ನ ದೂರ ಮಾಡ್ತಾನೆ, ಅವನಿಗೆ ಅನುಗ್ರಹವನ್ನು ಮಾಡ್ತಾನೆ ಅನ್ನುವಂಥದ್ದು ಆ ದಿನ ವಿಶೇಷವಾಗಿ ಅಕ್ಷಯ ತೃತೀಯ ಇತ್ತು ಅಂತ ಹೇಳಿ. ಯಾರು ಶ್ರೀಕೃಷ್ಣ ದೇವರ ಪೂಜೆಯನ್ನು ನಾಳೆ ವಿಶೇಷವಾಗಿ ಮಾಡ್ತೀರಿ ಅವರಿಗೆ ಶ್ರೀಕೃಷ್ಣ ದೇವರು ನಿಮ್ಮ ಕಷ್ಟ ಕಾರ್ಪಣ್ಯ ಎಲ್ಲವನ್ನ ದೂರ ಮಾಡಿ ನಿಮಗೆ ಅಕ್ಷಯವನ್ನು ಕೊಡ್ತಾರೆ, ಅಂದರೆ ಅಕ್ಷಯ ಫಲಗಳನ್ನು ಕೊಡ್ತಾರೆ ಅನ್ನುವಂಥದ್ದು ವಿಶೇಷತೆ ಈ ದಿನ ಸ್ನೇಹಿತರೆ. ನಾಳೆ ತಪ್ಪದೆ ಎಷ್ಟು ನಾವು ಲಕ್ಷ್ಮೀ ಪೂಜೆಗೆ ಪ್ರಾಮುಖ್ಯತೆಯನ್ನು ಕೊಡ್ತೀವಿ, ಅದೇ ರೀತಿ ಕೃಷ್ಣದೇವರ ಪೂಜೆ ಕೂಡ ನಾಳೆ ವಿಶೇಷತೆ. ಸೊ ಹಾಗಾಗಿ ನಾಳೆ ಕೃಷ್ಣದೇವರ ಪೂಜೆಯನ್ನು ಮಾಡಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ನೀವು ಹೇಳ್ಕೊಳ್ಳದೆ ಇದ್ರೂ ಕೂಡ ಕೃಷ್ಣದೇವರು ನಾಳೆ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿ ನಿಮಗೆ ಸಂತೃಪ್ತಿಯಾದಂಥ ಒಂದು ಜೀವನವನ್ನು ನೀಡ್ತಾರೆ ಅನ್ನುವಂಥದ್ದು ಬಹಳ ವಿಶೇಷತೆ. ಇನ್ನು ನಾಳೆ ತುಂಬ ವಿಶೇಷವಾದಂಥ ಒಂದು ಯೋಗ ಅಂತ ಹೇಳಿದ್ರೆ, ನಾಳೆ ಎಂತಹ ಒಂದು ಶುಭ ಕಾರ್ಯಗಳನ್ನು, ಶುಭ ಕೆಲಸಗಳನ್ನು ಪ್ರಾರಂಭ ಮಾಡಲಿಕ್ಕೂ ಕೂಡ ಯಾವುದೇ ರೀತಿ ನೀವು ಜಾತಕ ತೋರಿಸ್ಬೇಕು ಅಥವಾ ದಿನ ಹೇಗಿದೆ ಅಂತ ಕೇಳಬೇಕು, ಇದೆಲ್ಲ ಯಾವುದು ನೆಸೆಸಿಟಿನೇ ಇಲ್ಲ. ಯಾಕಂದರೆ ನಾಳೆ ಅಷ್ಟು ವಿಶೇಷವಾದಂಥ ಒಂದು ಯೋಗ ಈ ಒಂದು ಅಕ್ಷಯ ತೃತೀಯ ಅನ್ನುವಂಥದ್ದು ಸ್ನೇಹಿತರೆ. ಹಾಗಾಗಿ ಈ ಅಕ್ಷಯ ತೃತೀಯ ದಿನ ನೀವು ಯಾವೆಲ್ಲ ಒಳ್ಳೆ ಕೆಲಸಗಳನ್ನು ಪ್ರಾರಂಭ ಮಾಡಬೇಕು, ಮೇಡಮ್ ನಾವು ಒಂದೊಳ್ಳೆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ನಾಳೆ ನಮ್ಮ ಮನೆಗೇನೋ ಒಂದು ಹೊಸ ವಸ್ತುವನ್ನು ತರಬೇಕು ಅಂದ್ಕೊಂಡಿದ್ದೀವಿ, ನಮ್ಮ ಮಕ್ಕಳಿಗೆ ಈಗೆಲ್ರಿಗೂ ನಿಮಗೆ ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗೋದಿರುತ್ತೆ, ಮಕ್ಕಳಿಗೆ ಬುಕ್ಗಳನ್ನ ತರೋದಿರುತ್ತೆ, ಬಟ್ಟೆಗಳನ್ನ ತರೋದಿರುತ್ತೆ, ಓದಲಿಕ್ಕೆ ಏನೇನು ಸಾಮಗ್ರಿಗಳು ಬೇಕಿರುತ್ತೆ ಅದೆಲ್ಲ ತರೋದಿರುತ್ತೆ. ಅದನ್ನು ನೀವು ನಾಳೆ ತೊಗೊಂಡು ಬನ್ನಿರಿ. ಮಕ್ಕಳಿಗೆ ಒಳ್ಳೆ ವಿದ್ಯೆ ಹತ್ತತ್ತೆ, ಮಕ್ಕಳಿಗೆ ತುಂಬ ಒಳ್ಳೆಯದು ನಾಳೆ ನೀವು ಪಠ್ಯಪುಸ್ತಕಗಳನ್ನು ತೊಗೊಂಡು ಬರೋದ್ರಿಂದ. ಅಥವಾ ನಾಳೆ ವಿಶೇಷವಾಗಿ ದವಸ ಧಾನ್ಯಗಳನ್ನು ಮನೆಗೆ ತೊಗೊಂಡು ಬನ್ನಿರಿ ಸ್ನೇಹಿತರೆ. ಧಾನ್ಯ ಲಕ್ಷ್ಮಿ ಯಾವ ಮನೆಯಲ್ಲಿ ನೆಲೆಸಿರ್ತಾಳೆ ಆ ಮನೆಯಲ್ಲಿ ಸುಖ, ಸಮೃದ್ಧಿ, ಸಂತೋಷ ಎಲ್ಲವೂ ನೆಲೆಸಿರುತ್ತೆ ಅನ್ನುವಂಥದ್ದು. ನಾವೆಷ್ಟೊಂದು ಜನ ಅಂದ್ಕೊಳ್ತೀವಿ ಕೇವಲ ಆಸ್ತಿ ಅಂತಸ್ತು ಇದಿಷ್ಟಿದ್ರೆ ಮಾತ್ರ ನಾವು ಸಂತೋಷವಾಗಿರ್ತೀವಿ ಅಂತ. ಅದು ತುಂಬ ತಪ್ಪು. ನಮಗೆ ಮುಖ್ಯವಾಗಿ ಬೇಕಿರುವಂಥದ್ದು ಆರೋಗ್ಯ, ನೆಮ್ಮದಿ, ಇದಿಷ್ಟು ನಮಗೆ ಬೇಕಾಗಿರೋದು. ಇದು ನಮಗೆ ಯಾರಲ್ಲಿ ಸಿಕ್ಕತ್ತೆ? ಭಗವಂತನ ಧ್ಯಾನದಲ್ಲಿ ಮಾತ್ರ ಇದು ಸಿಕ್ಕುವಂಥದ್ದು ಸ್ನೇಹಿತರೆ. ನೀವು ಭಗವಂತನ ಧ್ಯಾನವನ್ನು ಮಾಡೋದ್ರಿಂದ ಮಾತ್ರ ನೀವು ಪಡೆಯುವಂಥ ಸಂತೋಷ ನಿಮಗೆ ಯಾವುದರಿಂದಲೂ ಕೂಡ ಸಂತೋಷ ಪಡೆಯೋಕ್ಕಾಗೋಲ್ಲ. ಹಾಗಾಗಿ ನಾಳೆ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಅಷ್ಟು ಭಗವಂತನ ಸೇವೆಗಳನ್ನು ಮಾಡಿರಿ, ದೇವಸ್ಥಾನಗಳಿಗೆ ಹೋಗ್ರಿ. ಯಾಕಂದರೆ ನಾಳೆ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ರಾಯರ ಮಠದಲ್ಲಿ ವಿಶೇಷವಾಗಿ ಅಕ್ಷಯ ತೃತೀಯ ದಿನ, ಪ್ರತಿ ಅಕ್ಷಯ ತೃತೀಯ ದಿನ ನಮ್ಮ ರಾಯರ ಒಂದು ಮಂತ್ರಾಲಯದಲ್ಲಿರಬಹುದು ಅಥವಾ ಮೃತಿಕಾ ಬೃಂದಾವನಗಳಿರಬಹುದು, ಎಲ್ಲ ಕಡೆಯಲ್ಲೂ ಕೂಡ ನಾಳೆ ಗಂಧಲೇಪನವನ್ನು ಮಾಡಿರ್ತಾರೆ ರಾಯರಿಗೆ. ವಿಶೇಷವಾಗಿ ವೇದ ಮಂತ್ರಗಳಿಂದ ಶಾಸ್ತ್ರೋಕ್ತವಾಗಿ ಗಂಧವನ್ನು ತೇಯ್ದು ಆ ತೇಯ್ದಂತಹ ಗಂಧವನ್ನು ಭಗವಂತನಿಗೆ ಅಂದರೆ ಗುರುರಾಯರಿಗೆ ಅರ್ಪಣೆಯನ್ನು ಮಾಡುವಂಥದ್ದು ನಾಳೆ ವಿಶೇಷತೆ. ಹಾಗಾಗಿ ಸಾಕಷ್ಟು ಜನ ಮಂತ್ರಾಲಯದಲ್ಲಿ ಆನ್ಲೈನ್ ಬುಕ್ಕಿಂಗ್ ಮುಖಾಂತರ ಗಂಧಲೇಪನಕ್ಕೆ ಕೊಟ್ಟಿರ್ತೀರಿ. ನಿಮಗೆ ಯಾರಿಗೆಲ್ಲ ಆನ್ಲೈನ್ ಮುಖಾಂತರ ಗಂಧಲೇಪನಕ್ಕೆ ಕೊಡೋಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಮನೆಯ ಸಮೀಪದಲ್ಲಿರುವಂಥ ಮೃತ್ತಿಕಾ ಬೃಂದಾವನಗಳಲ್ಲಿ ಕೂಡ ನಾಳೆ ವಿಶೇಷವಾಗಿ ಗಂಧಲೇಪನದ ಕಾರ್ಯಕ್ರಮಗಳಿರ್ತವೆ. ಅಲ್ಲಿ ಹೋಗ್ರಿ, ಅಲ್ಲಿ ನಿಮ್ಮ ಹೆಸರು, ನಕ್ಷತ್ರ, ರಾಶಿ ಎಲ್ಲವನ್ನ ಬರೆಸ್ರಿ. ನಿಮ್ಮ ಹೆಸರಲ್ಲಿ ರಾಯರಿಗೆ ಗಂಧದ ಸೇವೆಯನ್ನು ಮಾಡಿರಿ. ಅಥವಾ ನಮಗೆ ಇಲ್ಲ ಮೇಡಮ್, ನಮ್ಗೆ ಆ ರೀತಿ ಮಾಡಲಿಕ್ಕೆ ಆಗಲ್ಲ ಅನ್ನುವಂಥವ್ರು, ನಾವು ಇನ್ನೇನಾದರೂ ಮಾಡಬಹುದಾ ಅನ್ನುವಂಥವ್ರು ಶುದ್ಧವಾದ ಗಂಧದ ಕಟ್ಟಿಗೆ ಇರಬಹುದು ಅಥವಾ ಗಂಧದ ಪುಡಿನೇ ಇರಬಹುದು, ಶುದ್ಧವಾಗಿರಬೇಕು. ಇಲ್ಲಾಂದರೆ ಅವರು ಕೂಡ ಬಳಸೋದಿಲ್ಲ ಸ್ನೇಹಿತರೆ. ಆ ರೀತಿ ಶುದ್ಧವಾದ ಗಂಧವನ್ನೇ ತೆಗೆದುಕೊಂಡು ಹೋಗಿ ನೀವು ರಾಯರ ಮಠಗಳಿಗೆ ಕೊಟ್ಟು, ದೇವಸ್ಥಾನಗಳಿಗೆ ಕೊಟ್ಟು ಭಗವಂತನಿಗೆ ಗಂಧಲೇಪನವನ್ನು ಮಾಡಲಿಕ್ಕೆ ಕೊಡ್ರಿ. ಸಂಕಲ್ಪಪೂರ್ವಕವಾಗಿ ಕೊಡ್ರಿ. ನಿಮಗೆ ಭಗವಂತ ಖಂಡಿತ ನಿಮ್ಮ ಜೀವನವನ್ನು ಕೂಡ ತಂಪಾಗಿ ಇಟ್ಟಿರ್ತಾನೆ, ನಿಮ್ಮ ಮನೆ ಮನೆತನವನ್ನು ಕೂಡ ತಂಪಾಗಿಟ್ಟಿರ್ತಾನೆ ಅನ್ನುವಂಥದ್ದು ಬಹಳ ವೈಶಿಷ್ಟ್ಯತೆ. ಇನ್ನು ನಾಳೆ ವಿಶೇಷವಾಗಿ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಧನಲಕ್ಷ್ಮಿ ಪೂಜೆಯನ್ನು ಮಾಡುವಂಥದ್ದು, ಕುಬೇರಲಕ್ಷ್ಮಿ ಪೂಜೆಯನ್ನು ಮಾಡುವಂಥದ್ದು. ಯಾಕಂದರೆ ಸಾಕ್ಷಾತ್ ಕುಬೇರ ದೇವರು ಕೂಡ ನಾಳೆ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡ್ದ ಅಂತ ಹೇಳಿ ಹೇಳಲಾಗತ್ತೆ. ಹಾಗಾಗಿ ನಾಳೆ ಕುಬೇರಲಕ್ಷ್ಮಿ ಪೂಜೆಯನ್ನು ಕೂಡ ವಿಶೇಷವಾಗಿ ಮಾಡುವಂಥದ್ದು. ಪರಶುರಾಮ ಜಯಂತಿ ಕೂಡ ನಾಳೆ ಇರುವಂಥದ್ದು. ಈ ದಿನ ವಿಶೇಷವಾಗಿ ವಿಷ್ಣು ಪರಶುರಾಮನ ಅವತಾರವನ್ನು ತಾಳಿದ್ರು ಅಂತ ಹೇಳಿ ಕೂಡ ಪುರಾಣಗಳು ತಿಳಿಸ್ತವೆ. ಮಹಾವಿಷ್ಣುವಿನ ಆರನೆಯ ಅವತಾರವಾಗಿ ಪರಶುರಾಮ ಜನ್ಮವನ್ನು ಎತ್ತಿದ್ರು. ಋಷಿ ಜಮದಗ್ನಿ ಮತ್ತು ರೇಣುಕಾರ ಮಗನಾಗಿ ಬ್ರಾಹ್ಮಣ ಕುಟುಂಬದಲ್ಲಿ ವಿಷ್ಣುವು ಅವತಾರವನ್ನು ತಾಳಿದ್ರು ಈ ಅಕ್ಷಯ ತೃತೀಯದ ದಿನ ಅಂತ ಹೇಳಿ ಹೇಳಲಾಗತ್ತೆ. ನಾಳೆ ವಿಶೇಷವಾಗಿ ಪರಶುರಾಮರ ಜಯಂತಿ ಕೂಡ ಇರುವಂಥದ್ದು ಸ್ನೇಹಿತರೆ. ಇನ್ನು ಯಾವುದೇ ಕಾರಣಕ್ಕೂ ನಿಮ್ಮಲ್ಲಿ ನಾನು ಕೇಳ್ಕೊಳ್ಳುವಂಥದ್ದು ಏನು ಅಂತ ಹೇಳಿದ್ರೆ, ನಾಳೆ ಏನೇ ತೊಗೊಂಡು ಬನ್ನಿರಿ, ನಿಮ್ಮ ಮನೇಲಿ ಒಡವೆ ತೊಗೊಂಡು ಬನ್ನಿರಿ, ವಸ್ತ್ರಗಳನ್ನು ತೊಗೊಂಡು ಬನ್ನಿರಿ ಅಥವಾ ಮತ್ತೊಂದನ್ನು ತೊಗೊಂಬನ್ನಿರಿ, ಏನೇ ತಂದರೂ ಕೂಡ ನಿಮ್ಮ ಬಳಿ ಇರುವಂಥ ಹಣದಿಂದಲೇ ತೊಗೊಂಡು ಬನ್ನಿರಿ. ಯಾವುದೇ ಕಾರಣಕ್ಕೂ ಸಾಲಗಳನ್ನು ನಾಳೆ ಮಾಡಬೇಡ್ರಿ, ಲೋನ್ಗಳನ್ನು ನಾಳೆ ಮಾಡ್ಕೊಳ್ಳೋಕೆ ಹೋಗಬೇಡ್ರಿ. ಯಾಕಂದರೆ ನೀವು ಏನೇ ಕೆಲಸ ಮಾಡಿದ್ರೂ ಹೇಗೆ ನಾಳೆ ಅಕ್ಷಯವಾಗುತ್ತೆ ಅಂತ ನಾನು ಹೇಳಿದೆ, ಅದೇ ರೀತಿ ಸಾಲಗಳನ್ನು ಪಡ್ಕೊಂಡಾಗಲೂ ಕೂಡ ಅದು ನಿಮಗೆ ಅಕ್ಷಯವಾಗುತ್ತೆ. ನಾಳೆ ಏನು ಕೆಟ್ಟ ಕೆಲಸಗಳನ್ನು ಮಾಡಿದ್ರೂ ಕೂಡ ಅದು ನಿಮಗೆ ಜೀವನ ಪೂರ್ತಿ ಅಕ್ಷಯವಾಗುತ್ತೆ. ನಾಳೆ ನಿಮಗೆ ಏನೆಲ್ಲ ಮಾಡ್ತೀರಾ ಅದೆಲ್ಲವೂ ಕೂಡ ನಿಮಗೆ ಅಕ್ಷಯ ಫಲಗಳನ್ನು ತಂದುಕೊಡುತ್ತೆ. ಹಾಗಾಗಿ ನಾಳೆ ಸಾಧ್ಯವಾದಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿರಿ, ಒಳ್ಳೆ ಮಾತುಗಳನ್ನು ಆಡ್ರಿ, ಮಕ್ಕಳಿಗೆ ಒಳ್ಳೆ ಮಾತುಗಳನ್ನು ಆಡ್ರಿ, ಮನೇಲಿ ಜಗಳ ಆಡಬೇಡ್ರಿ, ಮತ್ತು ಒಳ್ಳೆ ಕೆಲಸಗಳನ್ನು ಮಾಡಿರಿ. ಆದಷ್ಟು ಭಗವಂತನ ನಾಮಸ್ಮರಣೆಯನ್ನು ಮಾಡಿರಿ, ಆದಷ್ಟು ಭಗವಂತನ ನಾಮಸ್ಮರಣೆಯನ್ನು ಮಾಡಿರಿ. ನಿಮಗೆ ಬೇರೆ ಕಡೆ ಮನಸ್ಸು ಹೋಗೋದಿಲ್ಲ. ಹಾಗಾಗಿ ನಾಳೆ ನೀವು ಮಾಡುವಂಥ ಪ್ರತಿ ಕೆಲಸದಲ್ಲೂ ಕೂಡ ಜವಾಬ್ದಾರಿಯುತವಾಗಿ ಕೆಲಸಗಳನ್ನು ಮಾಡಿರಿ. ಯಾಕಂದರೆ ನಾಳೆ ಮಾಡುವಂಥ ಕೆಲಸಗಳು ನಿಮಗೆ ಅಕ್ಷಯವಾಗತ್ತೆ ಅನ್ನುವಂಥದ್ದು ಬಹಳ ವಿಶೇಷತೆ ಈ ಒಂದು ಅಕ್ಷಯ ತೃತೀಯದ ದಿನ. ಮತ್ತು ಮೇಡಮ್, ಚಿನ್ನ ಅಲ್ಲದೆ ನಾವು ಬೇರೆ ಏನನ್ನು ತಗೊಂಡು ಬರಬಹುದು ಮೇಡಮ್ ಅನ್ನುವಂಥವ್ರು, ಖಂಡಿತವಾಗ್ಲೂ ನಾಳೆ ನೀವು ಚಿನ್ನ ಅಲ್ಲದೆ ಬೇರೆ ಏನನ್ನಾದರೂ ತೊಗೊಂಬರ್ಬೋದು ಸ್ನೇಹಿತರೆ. ಮನೆಗೆ ದವಸ ಧಾನ್ಯಗಳನ್ನು ತೊಗೊಂಬನ್ರಿ. ಎಲ್ಲ ತೊಗೊಂಬರೋಕ್ಕಾಗಿಲ್ಲ ಅಂದರೆ ಅಕ್ಕಿ ತೊಗೊಂಡು ಬನ್ನಿರಿ, ಉಪ್ಪು ತೊಗೊಂಡು ಬನ್ನಿರಿ, ನೀವು ಊಟಕ್ಕೆ ಏನು ಪದಾರ್ಥ ಬಳಸ್ತೀರಿ ಅದು ತೊಗೊಂಬನ್ರಿ, ಬೆಲ್ಲ ತೊಗೊಂಡು ಬನ್ನಿರಿ, ಅರಿಶಿನ ಕುಂಕುಮ, ಬಳೆ ಈ ರೀತಿಯಾಗಿ ತೊಗೊಂಬನ್ರಿ. ಸುಮಂಗಲಿಗೆ ವಿಶೇಷವಾಗಿ ಬೇಕಿರುವಂತಹ ವಸ್ತುಗಳಿದು ಸ್ನೇಹಿತರೆ. ನೀವೆಷ್ಟೇ ಕೋಟಿ ದುಡ್ಡು ಕೊಟ್ಟರು ಇದನ್ನು ನಾವು ಸಂಪಾದನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದೆಲ್ಲವೂ ಕೂಡ ನಮಗೆ ಇದನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾಳೆ ನೀವು ಏನು ತೊಗೊಂಡು ಬರದೇ ಇದ್ದರೂ ಕೂಡ ಒಂದು 50 ರೂಪಾಯಿ ಖರ್ಚು ಮಾಡಿ ಅರಿಶಿನ ಕುಂಕುಮ, ಬಳೆ, ಅರಿಶಿನದ ಕೊಂಬು ಇದನ್ನು ತೊಗೊಂಡು ಬನ್ನಿರಿ ಮನೆಗೆ. ಅದನ್ನು ತಂದು ದೇವರ ಮನೇಲಿಟ್ಟು ಪ್ರಾರ್ಥನೆಯನ್ನು ಮಾಡಿರಿ, ಮಹಾಲಕ್ಷ್ಮಿಯಲ್ಲಿ ಕೇಳ್ಕೊಳ್ರಿ, ತಾಯಿ ನನ್ನಿಂದ ಇಷ್ಟನ್ನು ಮಾತ್ರ ತರೋಕೆ ಸಾಧ್ಯ ಆಯಿತು ಇವತ್ತು, ಮುಂದಿನ ವರ್ಷ ಇದನ್ನು ನನಗೆ ಅಕ್ಷಯವಾಗಿ ಕೊಟ್ಟು ನಾನು ಇನ್ನಷ್ಟು ಹೆಚ್ಚಿನದಾದಂಥ ನಾನು ಮನೆಗೆ ತರುವಂಥ ರೀತಿ ನನಗೆ ಅಕ್ಷಯವನ್ನು ಮಾಡಿಕೊಡು ತಾಯಿ ಅಂತ ಹೇಳಿ ಅಮ್ಮನ್ನು ಕೇಳ್ಕೊಳ್ರಿ ಸ್ನೇಹಿತರೆ. ಖಂಡಿತ ನಿಮಗೆ ಅಕ್ಷಯ ಫಲಗಳನ್ನು ಕೊಡ್ತಾರೆ. ಮತ್ತು ನಾಳೆ ವಿಶೇಷವಾಗಿ ನೀವು ಏನೆಲ್ಲ ದಾನಗಳನ್ನು ಮಾಡಬಹುದು, ಯಾರಿಗೆ ಏನು ಅವಶ್ಯಕತೆ ಇರುತ್ತೆ ಅದನ್ನು ನೀವು ದಾನವಾಗಿ ಕೊಡ್ರಿ. ಮಕ್ಕಳಿಗೆ, ಓದೋ ಮಕ್ಕಳಿಗೆ ಪಠ್ಯಪುಸ್ತಕಗಳನ್ನು ತೊಗೊಳಕ್ಕಾಗ್ತಾ ಇಲ್ಲ, ಅವರಿಗೆ ಪಠ್ಯಪುಸ್ತಕಗಳನ್ನು ಕೊಡಿಸ್ರಿ, ಪೆನ್ ಕೊಡಿಸ್ರಿ, ಸ್ಲೇಟ್ ಕೊಡಿಸ್ರಿ, ಪುಸ್ತಕಗಳನ್ನು ಕೊಡಿಸ್ರಿ. ಯಾರೋ ಒಬ್ಬರಿಗೆ ಮನೇಲಿ ಊಟಕ್ಕೆ ಸಮಸ್ಯೆ ಇದೆ, ಅವರಿಗೆ ರೇಷನ್ ತೆಕ್ಕೊಡ್ರಿ. ರೇಷನ್ ಎಲ್ಲ ತೆಕ್ಕೊಡೋಕ್ಕಾಗಲಿಲ್ಲ, 1 kg ಅಕ್ಕಿ ತೆಕ್ಕೊಡ್ರಿ. ಅಥವಾ ಇನ್ನೊಬ್ರಿಗೆ ವಸ್ತ್ರ ಇಲ್ಲ, ಅರ್ಧೋಗಿರೋ ಬಟ್ಟೆ ಹಾಕ್ಕೊಳ್ತಾರೆ, ಒಂದು ಹೊಸ ವಸ್ತ್ರವನ್ನು ತೆಕ್ಕೊಡ್ರಿ. ನೀವು ಏನನ್ನು ನಾಳೆ ಕೊಡ್ತೀರಿ ಅದು ಭಗವಂತ ನಿಮಗೆ 10ರಷ್ಟು 100ರಷ್ಟು ಕೊಡ್ತಾನೆ ಅನ್ನುವಂಥದ್ದು ಸ್ನೇಹಿತರೆ. ಇಲ್ಲ ವಿಶೇಷವಾಗಿ ಯಾರಿಗೆ ಭಯ ಇರುತ್ತೆ ಅಂದರೆ ಯಜಮಾನರಿಗೆ ಹುಷಾರಿರೋದಿಲ್ಲ, ಮನೆಯಲ್ಲಿ ತುಂಬ ರೋಗಗ್ರಸ್ತರಾಗಿರ್ತಾರೆ, ಅವ್ರಿಗೆ ಸಿಕ್ಕಾಪಟ್ಟೆ ಹುಷಾರೇ ಇರಲ್ಲ, ತುಂಬ ಭಯ ಆಗಿರುತ್ತೆ, ಅಂಥವರು ಅರಿಶಿನ ಕುಂಕುಮವನ್ನು ದಾನವಾಗಿ ಕೊಡ್ರಿ ನಾಳೆ. ವಿಶೇಷವಾಗಿ ಸುಮಂಗಲಿಯರನ್ನ ಮನೆಗೆ ಕರೆದು ಅವರಿಗೆ ಉಡಿ ತುಂಬುವಂಥದ್ದನ್ನು ಮಾಡಿರಿ, ನಿಮಗೆ ನಿಜವಾಗ್ಲೂ ಸೌಭಾಗ್ಯ ಪ್ರಾಪ್ತಿಯಾಗುತ್ತೆ ಅನ್ನುವಂಥದ್ದು. ಅರಿಶಿನ ಕುಂಕುಮವನ್ನು ತರೋದಾಗಿರಬಹುದು ಅಥವಾ ಅರಿಶಿನ ಕುಂಕುಮವನ್ನೇ ನೀವು ದಾನವಾಗಿ ಕೊಡೋದಾಗಿರ್ಬೋದು, ನಿಮಗೆ ಬಹಳ ವಿಶೇಷತೆ ಸ್ನೇಹಿತರೆ ನಾಳೆ. ಇನ್ನು ಯಾರಿಗೆಲ್ಲ ಏನೇನು ಅವಶ್ಯಕತೆ ಇರುತ್ತೆ ಅದನ್ನು ನೋಡಿಕೊಂಡು ನೀವು ಅವರಿಗೆ ದಾನವಾಗಿ ಕೊಡುವಂಥದ್ದು ಕೂಡ ನಿಮಗೆ ಅಕ್ಷಯ ಫಲಗಳನ್ನು ನಾಳೆ ತಂದುಕೊಡುತ್ತೆ ಅನ್ನುವಂಥದ್ದು. ಕೇವಲ ಚಿನ್ನ, ಬೆಳ್ಳಿ, ಬಂಗಾರ ಇದನ್ನು ಮಾತ್ರ ತಗೊಂಡ್ರೆ ನಮಗೆ ಅಕ್ಷಯ ಆಗುತ್ತೆ ಅನ್ನುವಂಥದ್ದು ಸುಳ್ಳು ಸ್ನೇಹಿತರೆ. ನಿಮ್ಮ ಹತ್ರ ದುಡ್ಡಿದ್ರೆ ಖಂಡಿತವಾಗ್ಲೂ ತೊಗೊಳ್ರಿ, ಒಳ್ಳೆಯದು. ಆದರೆ ಸಾಲ ಮಾಡಿ ಯಾವುದನ್ನು ತೊಗೋಬೇಡ್ರಿ, ಚಿನ್ನಾನೇ ಅಂತ ಅಲ್ಲ, ಏನನ್ನೂ ಕೂಡ ನಾಳೆ ಸಾಲ ಮಾಡಿ ತೊಗೊಳ್ಬೇಡ್ರಿ, ಜೋಪಾನವಾಗಿರ್ರಿ ನಾಳೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅಪ್ಪಿ ತಪ್ಪಿಯೂ ಕೂಡ ನಾಳೆ ಸಾಲದ ಸಹವಾಸಕ್ಕೆ ಹೋಗಬೇಡ್ರಿ, ಅದೇ ನಿಮಗೆ ಜೀವನ ಪೂರ್ತಿ ಕಳೆಯೋ ಹಾಗಾಗತ್ತೆ. ಹಾಗಾಗಿ ನಾಳೆ ನಿಮ್ಮ ಅನುಕೂಲ ನಿಮ್ಮ ಕೈಯಲ್ಲಿ ಎಷ್ಟಿರುತ್ತೆ ಅದನ್ನು ನೋಡಿಕೊಂಡು ನಾಳೆ ಖರ್ಚನ್ನು ಮಾಡಿರಿ, ತೊಗೊಂಡು ಬರುವಂಥದ್ದನ್ನು ಮಾಡಿರಿ. ನಿಮಗೆ ಭಗವಂತ ಅದರ ದುಪ್ಪಟ್ಟಾಗಿ ನಾಳೆ ಕೊಡ್ತಾನೆ ಅನ್ನುವಂಥದ್ದು. ಇನ್ನು ನಾಳೆ ಧನಲಕ್ಷ್ಮಿ ಪೂಜೆ ಅಂದರೆ ಕುಬೇರ ಲಕ್ಷ್ಮಿ ಪೂಜೆಯನ್ನು ಯಾವ ರೀತಿ ಮಾಡ್ಕೊಳ್ಬೇಕು, ಸರಳವಾಗಿ ಯಾವ ರೀತಿ ಮಾಡ್ಕೊಳ್ಬಹುದು ಅನ್ನುವಂಥದ್ದನ್ನು ಸಾಯಂಕಾಲ ಒಂದು ಡೆಮೋ ವಿಡಿಯೋನ ನಾನು ನಿಮಗೆ ಹಾಕ್ತೀನಿ. ಯಾವ ರೀತಿ ಶಾಸ್ತ್ರೋಕ್ತವಾಗಿ ಕರೆಕ್ಟಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು ಅಂತ ಹೇಳಿ ಮಂತ್ರಗಳನ್ನು ಹೇಳಿಕೊಂಡು ನಾನು ನಿಮಗೆ ಒಂದು ಡೆಮೋ ವಿಡಿಯೋನ ಸಾಯಂಕಾಲ ಪ್ರಸಾರ ಮಾಡ್ತೀನಿ ಸ್ನೇಹಿತರೆ, ಆಯಿತಾ? ಅಷ್ಟರಲ್ಲಿ ನಾಳೆ ತೊಗೊಳ್ಳೋರಿಗೆ ಯಾವುದೆಲ್ಲ ಒಂದು ಮೆಸೇಜನ್ನು ಕೊಡಬಹುದು ಅಂತ ಹೇಳಿ ಒಂದು ನೋಟ್ ಮಾಡಿಕೊಂಡು ಆ ವಿಷಯವಾಗಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ನಿಮ್ಮೆಲ್ರಿಗೂ ಇದು ಅನುಕೂಲವಾಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಿಮಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಯಾವ ರೀತಿ ನಾಳೆ ನೀವು ಕುಬೇರ ಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ಬಹುದು ಸರಳವಾಗಿ ಮನೆಯಲ್ಲಿ ಅಕ್ಷಯ ಫಲಕ್ಕೋಸ್ಕರವಾಗಿ ಅಂತ ಹೇಳಿ ನಿಮಗೆ ವಿಡಿಯೋನ ಸಾಯಂಕಾಲ ಹಾಕ್ತೀನಿ. ತಪ್ಪದೇ ಸಾಯಂಕಾಲ ವಿಡಿಯೋ ನೋಡ್ರಿ, ನಿಮ್ಮೆಲ್ರಿಗೂ ಅನುಕೂಲವಾಗುತ್ತೆ ನಾಳೆ ಪೂಜೆ ಮಾಡಲಿಕ್ಕೆ ಅಂತ ಹೇಳಿ ಅಂದ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.